ಇಂದಿನ ಸಚೇತನ ಚಟುವಟಿಕೆ ಮಕ್ಕಳ ಹಕ್ಕುಗಳು. ಮಕ್ಕಳ ಹಕ್ಕುಗಳು ಎಂದರೆ ಮಗುವಿನ ಸವರ್ ಸರ್ವತೋಮುಖ ಮುಖ ಬೆ ಸರ್ವತೋಮುಖ ಬೆಳವಣಿಗೆಗೆ ಅಗತ್ಯವಾದ ಸಂರಕ್ಷಣೆ, ಪೋಷಣೆ ಮತ್ತು ಸೇವೆಗಳನ್ನು ಬದುಕಿಸುವುದನ್ನು ಒದಗಿಸುವುದ ಒದಗಿಸುವುದನ್ನು ಒಳಗೊಂಡಿರುವ ಮಾನವನ ಹಕ್ಕುಗಳ ಒಂದು ವಿಭಾಗವಾಗಿದೆ. ಇದರ ಅರ್ಥ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಪ್ರತಿ ಮಗುವು ತಾರತಮ್ಯವಿಲ್ಲದೆ ತಾರತಮ್ಯವಿಲ್ಲದೆ ಶಿಕ್ಷ ಶಿಕ್ಷಣ, ಆರೋಗ್ಯ ಸಂರಕ್ಷಣೆ, ರಕ್ಷಣೆ, ಆಹಾರ, ಆಶ್ರಯ ಮತ್ತು ದೈಹಿಕ ಹಾಗೂ ಮಾನಸಿಕ ಹಿಂಸೆಯಿಂದ ರಕ್ಷಣೆ ಪಡೆಯುವ ಹಕ್ಕನ್ನು ಹೊಂದಿದೆ. ಇದು ಮಗುವಿನ ಸರ್ವತೋಮುಖ ಬೆಳವಣಿಗೆ, ಪ್ರತಿ ಪ್ರತಿಭೆಯ ಪ್ರತಿಭೆಗಳ ವಿಕಾಸ ಮತ್ತು ಸಂತೋಷಕರ ಪರಿಸರದಲ್ಲಿ ಬೆಳೆಯುವ ಹಕ್ಕನ್ನು ಖಾತ್ರಿಪಡಿಸುತ್ತದೆ ಖಾತ್ರಿಪಡಿಸುತ್ತದೆ.
ಖಾತ್ರಿಪಡಿಸುತ್ತದೆ.
ಮಕ್ಕಳ ಹಕ್ಕುಗಳ ಮುಖ್ಯ ಅಂಶಗಳು: ಸಂರಕ್ಷಣೆ, ದೈಹಿಕ, ಭಾವನಾತ್ಮಕ ಮತ್ತು ಲೈಂಗಿಕ ಲೈಂಗಿಕ ಯೋಷ ಶೋಷಣೆ ಕ ಶೋಷಣೆ ಶೋಷಣೆ ಕನಿಷ್ಠ ಮತ್ತು ಸುರಕ್ಷತೆ, ಸಂಘ ಸಶಸ್ತ್ರ ಸಂಘರ್ಷದಂತಹ ಅಪ್ ಅಪಾಯಗಳಿಂದ ಮಗುವಿನ ಮಗುವನ್ನು ಸಂಗ್ರಹಿಸುವುದು, ಘೋಷ ರಕ್ಷಿಸುವುದು.
ಶೋಚನೆ ಶೋಷಣೆ
ಘೋಷಣೆ: ಮಗುವಿನ ಆರ ಆರೋಗ್ಯಕರ ಬೆಳವಣಿಗೆಗಾಗಿ ಆಹಾರ, ನೀರು, ಆರೋಗ್ಯ ರಕ್ಷಣೆ ಮತ್ತು ಸರಿಯಾದ ವಸತಿ ಒದಗಿಸುವುದು. ಶಿಕ್ಷಣ: ಮಗುವಿನ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ನೀಡುವ ಹಕ್ಕನ್ನು ಖಚಿತಪಡಿಸುವುದು. ವೈಯಕ್ತಿಕ ವ್ಯಕ್ತಿತ್ವ: ಮಗುವಿನ ಹೆಸರನ್ನು, ರಾಷ್ಟ್ರೀಯತೆಯನ್ನು ಮತ್ತು ಗುರು ಗುರುತ ಗುರು ಗುರು ಗುರುತನ್ನು ಕಾಪಾಡಿಸುವುದು ಹಾಗೂ ಅವರ ಅಭಿಪ್ರಾಯಗಳಿಗೆ ಬೆಲೆ ನೀಡುವುದು.
ವ್ಯಕ್ತಿತ್ವ ಅನ್ನು
ಅಭಿವೃದ್ಧಿ: ಮಗುವಿನ ಆಟ, ಮನರಂಜ ಮನರಂಜನೆ ಮತ್ತು ಅವರ ಪ್ರತಿಭೆಗಳನ್ನು ಬೆಳೆಸಿಕೊಳ್ಳುವ ಅವಕಾಶವನ್ನು ಒಣಗಿಸುವುದು ಒದ ಒದಗಿಸುವುದು.
ಒದಗಿಸುವುದು. ನೋಡಿ ನೋಡಿ ಇಲ್ಲಿ.
ಪ್ರಮುಖ ಮಕ್ಕಳ ಹಕ್ಕುಗಳು. ಬದುಕುಳಿಯುವ ಹಕ್ಕು. ಪ್ರತಿ ಮಗುವಿಗೆ ಬದುಕುವ ಹಕ್ಕು, ಉತ್ತಮ ಮತ್ತು ಉತ್ತಮ ಜೀವನ ಮಟ್ಟ, ವಸತಿ, ಆಹಾರ ಮತ್ತು ವೈದ್ಯಕೀಯ ಆರೈಕೆಯನ್ನು ಒಳಗೊಂಡ ಮೂಲಭೂತ ಅಗತ್ಯಗಳನ್ನು ಪೂರೈಸುವ ಹಕ್ಕಿದೆ. ರಕ್ಷಣೆ ಹಕ್ಕು. ಮಗುವನ್ನು ಶೋಷಣೆ, ಕಳ್ಳ ಸಾಗಣೆ ಮತ್ತು ಹಿಂಸೆಯಿಂದ ರಕ್ಷಿಸುವ ಹಕ್ಕು. ಭಾರತದಲ್ಲಿ ಹದಿನಾಲ್ಕು ವಯಸ್ಸಿನೊಳಗಿನ ಮಕ್ಕಳನ್ನು ಅಪಾಯಕಾರಿ ಉದ್ಯೋಗಗಳಿಗೆ ಗಳಲ್ಲಿ ನೇಮಿಸುವುದನ್ನು ನಿರ್ದೇಶಿಸಲಾಗಿದೆ ನಿಷೇಧಿಸಲಾಗಿದೆ.
ನಿಷೇಧಿಸಲಾಗಿದೆ.
ಅಭಿವೃದ್ಧಿಯ ಹಕ್ಕು. ಶಿಕ್ಷಣ, ಆಟವಾಡುವ, ಮನರಂಜನೆ ಮತ್ತು ಸ್ವಂತ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳಲು ಹಕ್ಕು.
ಕೊಳ್ಳುವ ಹಕ್ಕು. ಭಾಗವಹಿಸುವಿಕೆ ಹಕ್ಕು. ಮಕ್ಕಳು ತಮ್ಮ ಜೀವನದ ಮೇಲೆ ಪರಿಣಾಮ ಬೀರುವ ನಿರ್ಧಾರಗಳಲ್ಲಿ ಭಾಗವಹಿಸುವ ಹಕ್ಕು. ಅವರ ವಯಸ್ಸು ಮತ್ತು ಬೆಳೆಯುತ್ತಿರುವ ಸಾಮರ್ಥ್ಯಕ್ಕೆ ತಕ್ಕಂತೆ ಅವರ ಅಭಿಪ್ರಾಯಗಳಿಗೆ ಮನ್ನಣೆ ನೀಡುವ ಹಕ್ಕು. ಸಮಾನತೆಯ ಹಕ್ಕು. ಯಾವುದೇ ರೀತಿಯ ತಾರತಮ್ಯವಿಲ್ಲದೆ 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 ಸಮಾನಾಗಿ ನಡೆ ನಡೆಸಿಕೊಳ್ಳುವ ಹಕ್ಕು. ಭಾರತದ ಸಂವಿಧಾನ ಸಂವಿಧಾನ ಸಂವಿಧಾನದ ಪ್ರಕಾರ ಮಕ್ಕಳು ಸಹ ಸಮಾನತೆಯ ಹಕ್ಕನ್ನು ಹತ್ ಕಲಂ ಹದಿನಾಲ್ಕು ಮತ್ತು ತಾರ ಹತ್ ಕಲಂ ಹದ್.